ಶಾಮನೂರು ಶಿವಶಂಕರಪ್ಪ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ದಾಸರಹಳ್ಳಿ ಸಮೀಪದ ಭುವನೇಶ್ವರಿ ನಗರದ ಕಾಯಕ ಯೋಗಿ ಸಹಕಾರ ಸಂಘದ ಕಚೇರಿಯಲ್ಲಿ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶಾಮನೂರು ಶಿವಶಂಕರಪ್ಪ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಸಂಘದ ಅಧ್ಯಕ್ಷ ಬಸವರಾಜಣ್ಣ, ವೀರಶೈವ ಮುಖಂಡರಾದ Y B H Jayadev, M K Jagadish, Sujatha Melegowda, Solar Subbanna, M H Patil, B T Suresh, Prakash, Shri Shivasai electrical ಮಾಲೀಕರು ಸಿದ್ದಲಿಂಗಪ್ಪ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಾಮನೂರು ಶರಣರಿಗೆ ಜನ್ಮಾಂತರದ ಭವಹರಿಯಲೆಂದು, ಗುರು ಬಸವಣ್ಣನ ಬಲವಿರಲಿ ಎಂದು, ಕೂಡಲ ಸಂಗನ ಒಲುಮೆ ಧಾರೈಸಲೆಂದು, ಚಿರಮುಕುತಿ ಸಂಪದ ನಿಮಗಾಗಲೆಂದು, ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ. ನೊಸಲಲಿ ವಿಭೂತಿ, ಕೊರಳಲಿ ರುದ್ರಾಕ್ಷಿ, ಹಸ್ತಾಬ್ಜದಲ್ಲಿ ಪರತರ ಇಷ್ಟಲಿಂಗ, ಅಷ್ಟಾವರಣದ ಶಿವರಕ್ಷೆ ಒಂದಿಹ ನಿಷ್ಠೆಯ ಶರಣಗೆ ಮಂಗಲ ಮಾಡಿರಿ. ಅಲ್ಲಿಯೂ ಕೂಡ ಅವರು ತಮ್ಮ ಛಾಪನ್ನ ಮೂಡಿಸಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ನಮ್ಮ ಸಮಾಜ ದುರ್ಬಲವಾಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಅತ್ಯುನ್ನತ ಸಾಧನೆಯನ್ನ ಗೈದಂಥವರು. ಆಮೇಲೆ ಈಗ ಹಲವಾರು ಪಕ್ಷಗಳನ್ನ ನಾವು ನೋಡ್ತೀವಿ. ನಮ್ಮ ಯಡಿಯೂರಪ್ಪಾಜಿಯವರು ಮತ್ತೆ ಜೆ ಎಚ್ ಪಟೇಲ್ರವರು, ರಾಮಕೃಷ್ಣ ಹೆಗ್ಡೆಯವರು ಇದ್ದಂತಹ ಒಂದು ಸನ್ನಿವೇಶದಲ್ಲಿಯೂ ಕೂಡ ಇವರು ಪಕ್ಷವನ್ನ ಬಿಟ್ಟು ಹೋಗದೆ ಪಕ್ಷ ನಿಷ್ಠೆಯನ್ನ ಹೊಂದಿ ಅಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಖಜಾಂಚಿಯಾಗಿ ಕೊನೆವರೆಗೂ ಕೂಡ ಉಳಿದಂಥವ್ರು. ಹೇಗೆ ಅಂತಂದ್ರೆ ತಮ್ಮ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಹೆಸರಾಗಿದ್ದಂಥವರು ಶಾಮನೂರು ಶಿವಶಂಕರಪ್ಪನವರು. ಜೊತೆಗೆ ಸಮಾಜ ಸೇವೆಗೆ ಅವರ ಒಂದು ಜೀವನವನ್ನೇ ಮುಡುಪಾಗಿಟ್ಟಂಥವ್ರು. ಇಲ್ಲಿವರೆಗೂ ನಾವೇನ್ ಹೇಳಿವು, ಆ ಮಠ ಈ ಮಠ ಅಂತ ಅಲ್ಲ, ಆ ವ್ಯಕ್ತಿ ಆ ಜನಾಂಗ ಈ ಜನಾಂಗ ಅಂತ ಅಲ್ಲ. ಇವ್ರು ಹೆಂಗೆ ಅಂದ್ರೆ ದಾವಣಗೆರೆಯನ್ನ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಪರಿವರ್ತಿಸಿದಂಥವರು ನಮ್ಮ ಶಾಮನೂರು ಶಿವಶಂಕರಪ್ಪನವರು. ಯಾರೇ ಬಂದು ಕೇಳಿದ್ರು ಕೂಡ ಇಲ್ಲ ಅಂತಕ್ಕಂತಹ ವ್ಯಕ್ತಿ ಅಲ್ಲ. ಹಾಗಾಗಿ ವಿರಕ್ತ ಮಠದವರು ಇರಬಹುದು ಅಥವಾ ಬೇರೆ ಬೇರೆ ಮಠಾಧೀಶರುಗಳಿರಬಹುದು, ಎಲ್ಲರೊಡನೆಯೂ ಕೂಡ ಒಂದು ದಾಸೋಹ ನಿಷ್ಠೆಯನ್ನು ಅಳವಡಿಸಿಕೊಂಡಂತಹ ಒಂದು ಕೀರ್ತಿ ನಮ್ಮ ಶಾಮನೂರು ಶಿವಶಂಕರಪ್ಪನವರಿಗೆ ಸಲ್ಲುತ್ತೆ. ಯಾಕೆ ರಾಜಕೀಯದಲ್ಲಿಯೂ ಕೂಡ ಉತ್ತಮವಾದ ಸಾಧನೆಯನ್ನ ಗಳಿಸಿರು, ಜೊತೆಗೆ ರಾಜಕೀಯಕ್ಕಿಂತಲೂ ಕೂಡ ಇವರಿಗೆ ವ್ಯಾಪಾರ ರಂಗ ಅತ್ಯುತ್ತಮವಾದ ಯಶಸ್ಸನ್ನ ತಂದು ಕೊಡ್ತು. ಅದಕ್ಕೋಸ್ಕರ.
ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನೇ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾಂ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಓಂ ಶ್ರೀ ಅಸ್ಯ ಯಜಮಾನಸ್ಯ ದೇವತಾಭ್ಯೋ ನಮಃ. ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಎಲ್ಲ ಅಕ್ಷತೆ ಹೂವು ಹಾಕ್ಬಿಟ್ಟು ಎರಡು ನಿಮಿಷ ಅಲ್ಲೇ ನಿಂತ್ಕೊಳ್ಳಿ. ಅಲ್ಲಿ ಹೂವು ಹಾಕ್ಬಿಟ್ಟು ಅಲ್ಲೇ ನಿಂತ್ಕೊಳ್ಳಿ. ಅವ್ರಿಗೊಂದು ಸ್ವಲ್ಪ ಶ್ರದ್ಧಾಂಜಲಿ
ಹೂವ ಸೂರ್ಯಾಡೋಣ ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವಣ್ಣನ ಪಥದಲ್ಲಿ ಸಾಗುತ್ತ ಅರಿವಿನ ನಿಲುವನು ಪಡೆದ ಸದ್ಭಕ್ತನ ಮೇಲೆ ಹೂವ ಸೂರ್ಯಾಡೋಣ. ಕರ್ತನಿಗಲ್ಲದೆ ಕುಚ್ಚಿದ ಗೆರಗೆನು ಎಂದು ಛಲವ ತೊಟ್ಟ ವೀರ ಮಹೇಶನ ಮೇಲೆ ಹೂವ ಸುರಿಯಾಡೋಣ. ನಾನು ಎನ್ನುವ ಹಮ್ಮನು ಹರಿಯುತ್ತ ದೇವನಿಗೊಲಿ. ಆಮೇಲೆ ವಾಣಿಜ್ಯ. ಈಗ ನಾವು ದಾವಣಗೆರೆ ಅಂದ ತಕ್ಷಣ ವ್ಯಾಪಾರದ ರಂಗದಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥದ್ದು. ನಾವ್ ಹೆಂಗೆ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕೋಸ್ಕರ ಬಂದು ನಮ್ಮ ದೇಶದಲ್ಲಿ ಎಷ್ಟು ಹೆಸರುವಾಸಿ ಮಾಡಿರೋ, ಇಲ್ಲಿ ದಾವಣಗೆರೆನಲ್ಲಿ ಏನಾಯ್ತು ಅಂತಂದ್ರೆ ಅದು ಒಂದು ಪುಟ್ಟ ಒಂದು ಪ್ರಾಂತ್ಯವಾಗಿದ್ದಂತಹ ದಾವಣಗೆರೆಯನ್ನ ಅವ್ರು ಏನ್ ಮಾಡ್ತಾರೆ, ವ್ಯಾಪಾರಿ ರಂಗಕ್ಕೆ ಕೊಂಡೊಯ್ತಾರೆ. ಯಾಕೆ ಅಂತಂದ್ರೆ ನೋಡಿ, ವಾಣಿಜ್ಯ ನಗರ, ವ್ಯಾಪಾರ ನಗರ ಅಂದ್ರೆ ವ್ಯಾಪಾರ ಮಾಡಕ್ ಬೇಕು. ಆ ಶುಗರ್ ಫ್ಯಾಕ್ಟರಿಯನ್ನ ತೆರೀತಾರೆ, ರೈಸ್ ಮಿಲ್ಗಳನ್ನ, ಸಾಮಾನ್ಯವಾಗಿದ್ದಂತಹ ರೈಸ್ ಮಿಲ್ಗಳನ್ನ ಹೈಟೆಕ್ ಮಿಲ್ಗಳನ್ನಾಗಿ ಪರಿವರ್ತಿಸಿ ಸಕ್ಕರೆ ಕಾರ್ಖಾನೆಯ ಉದ್ಯಮವನ್ನ ಕೊಡುವುದರ ಮುಖಾಂತರ ಸಾವಿರಾರು ಮಂದಿಗೆ ಅನ್ನದಾತರಾಗಿರ್ತಕ್ಕಂತಹ ನಮ್ಮ ಒಂದು ಸಮಾಜದ ಹೆಮ್ಮೆಯ ಕೀರ್ತಿ ಅನ್ನದಾತ ಶಾಮನೂರು ಶಿವಶಂಕರಪ್ಪನವರು. ಜೊತೆಗೆ ಆ ಶೈ
ತೇನ ಶುಭ ದಿವಸೆ ಪ್ರಾತಃಕಾಲೇ ಶ್ರೀ ಪುಣ್ಯಸರಣ ಪ್ರಯುಕ್ತೇನ ಸಹ ಕುಟುಂಬ ವರ್ಗಸ್ಯ ಸಕಲ ದುಷ್ಟ ಇಷ್ಟ ಪೀಡ ಪರಿಹಾರಾರ್ಥಂ ಇತಿ ಸಂಕಲ್ಪ್ಯ. ಓಂ ಶ್ರೀ ಯಜಮಾನಸ್ಯ ದೇವತಾಭ್ಯ ನಮಃ. ಯಥಾಸ್ಥಾನ ಪ್ರತಿಷ್ಠಾಪಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಎಲ್ಲ ಕೂತ್ಕೊಳ್ಳಿ.